ಮಗು, ನಿನಗೆ ಇಂದು ಏನು ದಾರಿ ಕಾಣಿಸುತ್ತಿಲ್ಲ ಅಂದರೆ ನನ್ನ ಬಳಿ ನನ್ನ ಮಂದಿರಕ್ಕೆ ಬಂದು ಬಿಡು. ಹಾಗೆ ನನ್ನ ಮಡಿಲಲ್ಲಿ ಕುಳಿತು ನನ್ನ ನಾಮಸ್ಮರಣೆ ಮಾಡುತ್ತಾ ಧ್ಯಾನ ಮಾಡು. ಮನಸ್ಸನ್ನ ಶಾಂತಗೊಳಿಸುತ್ತಾ ಹಗುರವಾಗಿಸಿಕೊಂಡು ಎಲ್ಲವನ್ನ ನನ್ನ ಪಾದಗಳಿಗೆ ಅರ್ಪಿಸಿ ಶರಣಾಗು. ಇದರಿಂದ ನಿನಗೆ ಮನಃಶಾಂತಿಯ ಜೊತೆ ಮುಂದೆ ಏನು ಮಾಡಬೇಕೆಂದು ದಾರಿಯೂ ಸಿಗುತ್ತವೆ. ಅದು ಬಿಟ್ಟು ಚಿಂತೆಯಲ್ಲಿ ಕುಸಿದು ನಿರಾಶೆಯಿಂದ ನರಳಿದರೆ ಇಲ್ಲಿ ಏನೂ ಬದಲಾಗುವುದಿಲ್ಲ ಕಂದ. ಅದರ ಬದಲು ನಿನ್ನ ಮೇಲೆ ನಿನಗೆ ನಂಬಿಕೆ ಇರಲಿ. ಆತ್ಮವಿಶ್ವಾಸದಲ್ಲೇ ನನ್ನ ಗುರುವಿದ್ದಾರೆ, ನನ್ನ ಆತ್ಮದಲ್ಲೇ ನನ್ನ ಗುರುವಿನ ವಾಸವಿದೆ ಎಂದು ದೃಢವಾಗಿ ನಂಬಿ ನಿನ್ನ ಹೆಜ್ಜೆ ಇಡು. ಖಂಡಿತ ಅದುವೇ ನಿನ್ನ ಗೆಲುವಿನ ಹೆಜ್ಜೆಯಾಗಿ ಬದಲಾಗುತ್ತದೆ. ನಾನು ನೀನು ಬಯಸಿದ ದಡ ಸೇರಿಸುವ ಭರವಸೆ ನೀಡಿದ್ದೇನೆ. ಖಂಡಿತವಾಗಿಯೂ ಆ ಭರವಸೆಯಲ್ಲೇ ನಾನು ಸಚೇತನಾಗಿದ್ದೇನೆ ಮಗು. ನಾನು ಎಲ್ಲವನ್ನ ನೋಡುತ್ತಿರುವೆ. ಹಾಗೆ ನಿನ್ನ ಬಗ್ಗೆ ಯೋಚಿಸುತ್ತಾ ನಿನಗಾಗಿ ಒಳ್ಳೆಯ ಅವಕಾಶಗಳ ದಾರಿಯನ್ನ ತೆರೆದುಕೊಳ್ಳುವಂತೆ ಮಾಡುತ್ತಿರುವೆ. ಮಗು, ಈ ಸೃಷ್ಟಿಯ ವಾಸ್ತವ ಸತ್ಯ ಏನಿದೆ ಗೊತ್ತ ಕಂದ? ನೀನು ಮೊದಲು ನಿನ್ನ ಮನಸ್ಸಿನಲ್ಲಿ ಒಂದು ಮನೆ ಕಟ್ಟುವ ಆಸೆ, ಇಲ್ಲವೇ ಕೆಲಸ ಹೊಂದುವ ಆಸೆ, ಇಲ್ಲವೇ ಕಂಕಣ ಭಾಗ್ಯ ಹೊಂದುವ ಆಸೆ, ಈ ರೀತಿಯ ಅನೇಕ ಕನಸುಗಳನ್ನ ಯೋಚಿಸುತ್ತೀಯ. ನಂತರವೇ ಅವುಗಳನ್ನ ಸಾಕಾರ ರೂಪಕ್ಕೆ ತಂದುಕೊಳ್ಳಲು ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೀಯ. ಯೋಚನಾ ರೂಪದಲ್ಲಿ ಮಾಡಿದ ಕಲ್ಪನೆಯ ಕನಸನ್ನ ಸಾಕಾರ ರೂಪದಲ್ಲಿ ನಿರ್ಮಿಸುತ್ತೀಯ. ಬಾಹ್ಯವಾಗಿ ಅದನ್ನೇ ಹೊಂದುತ್ತೀಯ ಅಲ್ಲವೇ ಮಗು? ಇಲ್ಲಿ ಒಂದು ಸಣ್ಣ ಅಂಶ ಗಮನಿಸಿದೀಯ ನೀನು? ಒಮ್ಮೆ ಯೋಚಿಸು. ನೀನು ಏನಾದರೂ ಮಾಡಲು ಹೊರಟಾಗ ಮೊದಲು ನಿನ್ನ ಮನಸ್ಸೇ ತಾನೇ ಅದಕ್ಕೆ ಮೂಲ. ಅಲ್ಲಿಂದಲೇ ತಾನೇ ಈ ಯೋಜನೆ ಬರುವುದು, ಅಲ್ಲಿಂದಲೇ ತಾನೇ ಈ ಯೋಚನೆಗಳು ಬರುವುದು. ಎಲ್ಲಿಗಾದರೂ ಪ್ರಯಾಣಿಸುವ ಮುಂಚೆಯೇ ಅದರ ಯೋಜನೆ ಯೋಚನೆ ಕೂಡ ನಿನ್ನ ಮನಸ್ಸೇ ತಾನೇ ಮಾಡುವುದು. ನಿನ್ನ ಜೀವನದ ಪ್ರತಿ ಕ್ಷಣವೂ ನಿನ್ನ ಮನಸ್ಸಿನಲ್ಲಿ ಮಾಡುತ್ತಿರುವ ಯೋಜನೆಗಳಿಂದಲೇ ಶುರುವಾಗುತ್ತದೆ. ನಿನ್ನ ಮನಸ್ಸಿನ ಯೋಚನೆಗಳಂತೆಯೇ ಅದನ್ನು ರೂಪಿಸಿಕೊಂಡು ನಡೆಯಲು ಪ್ರಯತ್ನಿಸುತ್ತೀಯ ಅಲ್ಲವೇ ಕಂದ? ಅದಕ್ಕೆ ನಾನು ನಿನಗೆ ಎಂದಿಗೂ ಹೇಳುವುದು, ಮನಸ್ಸಿನ ಯೋಚನೆಯ ಉದ್ದೇಶದಿಂದಲೇ ನಿನ್ನ ಜೀವನ ನಿರ್ಧಾರಿತವೆಂದು. ಹಾಗಾಗಿ ನಾನು ಸದಾ ನಿನಗೆ ಮಾರ್ಗದರ್ಶನ ಮಾಡುವುದು, ನೀನು ಯಾವ ರೀತಿ ಯೋಚಿಸುತ್ತೀಯೋ ಅದನ್ನೇ ಹೊಂದುತ್ತೀಯಾ ಎಂದು. ಆದ್ದರಿಂದ ವಾಸ್ತವ ಸತ್ಯ ಅರಿತುಕೋ. ಇಂದು ನೀನು ಏನಾಗಿದ್ದೀಯೋ ಅದು ನಿನ್ನ ಮನಸ್ಸಿನ ಯೋಚನೆಯ ಪ್ರತಿಫಲ ಕಂದ. ಹಾಗಾಗಿ ದಿನನಿತ್ಯದ ಜೀವನದಲ್ಲಿ ನಿನಗಾಗಿ ಏನು ಬೇಕೋ ಅದರ ಬಗ್ಗೆ ಅಷ್ಟೇ ಯೋಚಿಸು. ಅದು ಬಿಟ್ಟು ಬೇಡವಾದ ಯೋಚನೆ, ಬೇಡವಾಗಿರುವ ಜನರ ಯೋಚನೆಯ ಕಸವನ್ನ ನಿನ್ನ ಮನಸ್ಸಿನಲ್ಲಿ ತುಂಬಿಸಿಕೊಂಡು ನಿನ್ನ ಶಕ್ತಿ ಮತ್ತು ಬುದ್ಧಿ ಹಾಗೆ ಸಮಯವನ್ನ, ಮನಸ್ಸಿನ ಶಾಂತಿ, ನೆಮ್ಮದಿ, ಸಂತೋಷವನ್ನೆಲ್ಲ ಬೇರೆ ಕಡೆಗೆ ಹರಿಯಲು ನಿರಂತರವಾಗಿ ಬಿಟ್ಟು ಬಿಡುತ್ತೀಯ. ಹಾಗೆ ದುಃಖ ಕೇವಲ ಸಮಸ್ಯೆಗಳ ಬಗ್ಗೆ ಯೋಚಿಸುತ್ತಾ ಕಳೆದುಕೊಂಡದ್ದರ ಬಗ್ಗೆ ಯೋಚಿಸುತ್ತೀಯ. ಆ ಆಲೋಚನೆಗಳಿಂದ ಕೇವಲ ನೀನು ಜೀವನದಲ್ಲಿ ನಿರಾಸೆಯನ್ನೇ ಪಡೆಯುತ್ತೀಯ. ದುಃಖಕ್ಕೆ ನಿನ್ನ ಜೀವನವನ್ನ ದೂಡಿಕೊಳ್ಳುತ್ತೀಯ.
ಮಗು, ಇಂತಹ ಆಲೋಚನೆಯನ್ನ ಇಂದಿಗೆ ಬಿಟ್ಟು ಬಿಡು. ನಿನ್ನ ಮನಸ್ಸಿನ ಯೋಚನೆಯನ್ನ ಬದಲಿಸಿಕೊಂಡು ನಿನಗೆ ನಿನ್ನ ಜೀವನ ಉತ್ತಮಗೊಳಿಸುವುದಕ್ಕಾಗಿ ಏನು ಬೇಕೋ ಅದನ್ನೇ ಆರಂಭಿಸು. ಅದರ ಬಗ್ಗೆಯೇ ಚಿಂತಿಸಿ ಯೋಜನೆ ಪ್ರಾರಂಭಿಸು. ಆಗ ಅದನ್ನೇ ಸಾಧಿಸುತ್ತೀಯ, ಹಾಗೆ ಅದನ್ನೇ ಜೀವಿಸುತ್ತೀಯ ಕೂಡ. ಅದನ್ನೇ ನಿನ್ನ ಉಸಿರಿನಲ್ಲಿ ಬೆರೆಸಿ ಉಸಿರಾಡುತ್ತೀಯ, ಅದನ್ನೇ ಸಾಧಿಸುತ್ತೀಯ. ಮಗು, ಇದೇ ನಿನ್ನ ವಿಜಯವಾಗಿ ಬದಲಾಗುತ್ತದೆ. ನೀನಂದುಕೊಂಡದ್ದೇ ನಿನಗೆ ಸಿಗುತ್ತದೆ. ನೀನು ಅತ್ಯಂತ ಶಕ್ತಿಶಾಲಿ, ಬುದ್ಧಿವಂತ ಜೀವಿಯಾಗಿದ್ದೀಯ. ಮಗು, ನೀನು ದಿನನಿತ್ಯದ ನಿನ್ನ ಜೀವನದಲ್ಲಿ ಅನೇಕ ಯೋಜನೆಗಳಲ್ಲಿ 3 ಯೋಚನೆಗಳು ನಿನ್ನವಾದರೆ 300 ಯೋಚನೆಗಳು ಕೇವಲ ಬೇಡದ ವಿಚಾರಗಳದ್ದೇ ಆಗಿರುತ್ತದೆ. ಇದರಿಂದ ನಿನ್ನ ಸ್ಥಿರ ಮನಸ್ಸಿನ ಶಕ್ತಿ ವ್ಯರ್ಥವಾಗುತ್ತಿದೆ ಕಂದ. ಇಂತಹ ವಿಚಾರಗಳು ನಿನ್ನನ್ನ ಕುಗ್ಗಿಸುತ್ತಿವೆ. ಇಂತಹ ನಿನ್ನ ಬೇಡವಾದ 300 ಚಿಂತೆಗಳ ವಿಚಾರಗಳಿಗೆ ಈ ಬ್ರಹ್ಮಾಂಡವೂ ಕೂಡ ಸ್ಪಂದಿಸುವುದಿಲ್ಲ. ಹಾಗಾಗಿ ನಿನಗೆ ಏನು ಬೇಕಾಗಿರುವುದೋ ಅದರ ಬಗ್ಗೆ ಮಾತ್ರವೇ ನೀ ಯೋಚಿಸಬೇಕು. ನಿನಗೆ ಅವಶ್ಯಕವಾಗಿರುವ ಆಲೋಚನೆಗಳನ್ನ ಆರಂಭಿಸಲು ಯಾವಾಗ ಶುರು ಮಾಡುತ್ತೀಯೋ ಆಗ ನಿನ್ನ ಆತ್ಮವಿಶ್ವಾಸದ ಶಕ್ತಿಯೆಲ್ಲ ನೀನು ಪಡೆಯಬೇಕೆಂಬ ಹಂಬಲ ಹೊಂದಿರುವ ಆ ಒಂದು ಯೋಜನೆಯ ಯೋಚನೆಯ ಶಕ್ತಿ ತುಂಬಿ ಆಲೋಚನೆಗಳನ್ನ ಆರಂಭಿಸಲು ಶುರು ಮಾಡುತ್ತೀಯೋ, ಅದೇ ನೀನು ಒಂದು ವಿಚಾರದ ಬಗ್ಗೆ ನಾನು ಪಡೆಯಲೇಬೇಕೆಂದು ಅಂದುಕೊಂಡು ಹಂಬಲಿಸುತ್ತೀಯಲ್ಲ, ಆ ನಿನ್ನ ಆತ್ಮವಿಶ್ವಾಸದ ಶಕ್ತಿಯೆಲ್ಲ ನೀನು ಪಡೆಯಲೇಬೇಕೆಂಬ ಹಂಬಲ ಹೊಂದಿರುವ ಆ ಒಂದು ಯೋಜನೆಯ ಯೋಚನಾ ಶಕ್ತಿಗೆ ತುಂಬಿ ಅದನ್ನ ಸಫಲಗೊಳಿಸಲು ಬ್ರಹ್ಮಾಂಡವೂ ಸಹ ಸಹಕರಿಸಿ ಸಹಾಯ ಮಾಡುತ್ತದೆ. ಹಾಗಾಗಿ ಮೊದಲು ನಿನಗೆ ಯಾವುದು ಮುಖ್ಯವೋ ಅದೇ ಯೋಚನೆಯನ್ನ ಮಾಡು. ಅದರ ಬಗ್ಗೆಯೇ ನಂಬಿಕೆ ಇಟ್ಟು ನಿನ್ನ ಮನಸ್ಸಿನಿಂದ ಯೋಚಿಸಿ ಮೊದಲು ಅದನ್ನ ಸಫಲಗೊಳಿಸುವ ಕಡೆ ಹೆಜ್ಜೆ ಇಡು. ಪ್ರತಿನಿತ್ಯ ಅದನ್ನ ನೆನಪು ಮಾಡಿಕೊ. ನನ್ನ ಮೇಲೆ ವಿಶ್ವಾಸವಿಟ್ಟು ನನ್ನ ಬಾಬಾ ನಾನಂದುಕೊಂಡ ಯಶಸ್ಸಿನ ಗುರಿಯನ್ನ ತಲುಪಿಸುತ್ತಾರೆ ಎಂದು ದೃಢವಾಗಿ ನಂಬು, ಪ್ರಯತ್ನಿಸು. ನೀನು ಬಹುಮುಖ್ಯವೆಂದು ಆಯ್ದುಕೊಂಡಿರುವ ಆ ನಿನ್ನ ಯೋಜನೆಯ ಬಗ್ಗೆ ಸಕಾರಾತ್ಮಕವಾಗಿ ಹಗಲಿರುಳು ಚಿಂತಿಸುತ್ತಾ ಯೋಜಿಸುತ್ತಾ ಶ್ರದ್ಧೆ ಇಟ್ಟು ಅದನ್ನ ಗುರಿ ಮುಟ್ಟಿಸುವ ನಿಟ್ಟಿನಲ್ಲಿ ಚಿಂತಿಸು. ಆಗ ನೋಡು, ನಿನಗೇನು ಬೇಕೋ ಅದೇ ಆಗುತ್ತದೆ ಎನ್ನುವ ಭಾವದೊಂದಿಗೆ ಗುರಿ ತಲುಪಿದೆ ಎಂದು ನಂಬು. ಆತ್ಮವಿಶ್ವಾಸದಿಂದ ಬಲಗೊಳಿಸುವ ನಿನ್ನ ಸಕಾರಾತ್ಮಕವಾದ ಚಿಂತನೆ ನೀನು ಬಯಸಿದ್ದೇ ನಿನಗೆ ಸಿಗುವಂತೆ ಮಾಡುತ್ತದೆ. ಅದು ಬಿಟ್ಟು ಮನಸ್ಸಿನಲ್ಲಿ ಬೇಡದ 300 ಚಿಂತೆಗಳನ್ನು ತುಂಬಿಸಿಕೊಂಡು ಹೊಂದಬೇಕೆಂದುಕೊಂಡಿರುವ ಯಶಸ್ಸನ್ನ ಕಳೆದುಕೊಳ್ಳಬೇಡ. ನಿನಗೆ ಯಾವುದು ಮುಖ್ಯವೋ, ಯಾವುದು ಬೇಕೋ, ಯಾವುದು ಅವಶ್ಯಕವೋ ಅದರ ಬಗ್ಗೆ ಸದಾ ನೀನು ಚಿಂತಿಸು, ಯೋಜಿಸು, ಪಡೆದುಕೋ. ಇದಕ್ಕೆ ಈ ಬ್ರಹ್ಮಾಂಡವೂ ಸ್ಪಂದಿಸುತ್ತದೆ. ಇಂತಹ ಭಾವನೆಗಳನ್ನೇ ಮನಸ್ಸಿನಲ್ಲಿ ಹೊಂದಿದರೆ ಅದನ್ನ ಸಫಲಗೊಳಿಸುವ ಒಂದೊಂದು ದಾರಿಗಳು ತೆರೆದುಕೊಳ್ಳುತ್ತಾ ಹೋಗುತ್ತವೆ. ಮಗು, ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ಶ್ರಮಿಸು ಕಂದ.
ನಾನು ನಿನ್ನ ಜೊತೆಯೇ ಇರುವೆ. ಹಾಗಾಗಿ ಆಲಸ್ಯ, ಸೋಮಾರಿತನ, ನಕಾರಾತ್ಮಕ ಜನರನ್ನ, ನಕಾರಾತ್ಮಕ ಆಲೋಚನೆಗಳ ವಿಚಾರಗಳನ್ನ ಮನಸ್ಸಿನಲ್ಲಿ ಸುಳಿಯದಂತೆ ಮನಸ್ಸನ್ನ ಸದಾ ಸಕಾರಾತ್ಮಕವಾಗಿ ಬಲಗೊಳಿಸುತ್ತಾ ಮುಂದೆ ಸಾಗು. ಮಗು, ಒಂದೇ ಹೊಡೆತದಿಂದ ಒಂದು ಕಲ್ಲನ್ನ ಒಡೆಯಲು ಸಾಧ್ಯವಿಲ್ಲ. ಅದಕ್ಕೆ ಮೇಲಿಂದ ಮೇಲೆ ಪೆಟ್ಟು ಕೊಡುತ್ತಲೇ ಇರಬೇಕು. ಹಾಗೆಯೇ ಒಂದೇ ಪ್ರಯತ್ನದಿಂದಲೇ ಗೆಲುವು ಕೂಡ ಸಾಧ್ಯವಿಲ್ಲ. ಅದಕ್ಕೆ ಸಮಯ ಕೊಡದೆ ನಿರಂತರವಾಗಿ ಪ್ರಾಮಾಣಿಕವಾಗಿ ಶ್ರದ್ಧೆ, ನಂಬಿಕೆ ಇಟ್ಟು ಪ್ರಯತ್ನಿಸುತ್ತಲೇ ಇರಬೇಕಾಗುತ್ತದೆ. ಹಾಗಾಗಿ ಕಂದ, ನಿನ್ನಲ್ಲಿರುವ ಸಮಸ್ಯೆಗಳ ಬಗ್ಗೆ ಯೋಚಿಸುತ್ತಿರುವುದನ್ನ ಬಿಟ್ಟು ಆ ಸಮಸ್ಯೆಗಳ ಪರಿಹಾರಕ್ಕಾಗಿ ದಾರಿಗಳನ್ನ ಹುಡುಕುವ ಬಗ್ಗೆ ಯೋಚಿಸು, ಹಾಗೆ ಯೋಜಿಸು. ಆಗ ನಿನ್ನ ಗೆಲುವು ಸಾಧ್ಯ. ಯಶಸ್ಸು ಹಾಗೂ ಅದನ್ನ ಸಾಧಿಸುವೆ ಎನ್ನುವ ನಂಬಿಕೆ ಮತ್ತು ನಿರಂತರ ಪ್ರಾಮಾಣಿಕ ಪ್ರಯತ್ನ, ಈ ನಿರ್ಧಾರದ ಗುಣಗಳೇ ನೀನು ಇಲ್ಲಿ ಏನನ್ನಾದರೂ ಸಾಧಿಸಬಹುದು ಎನ್ನುವ ಪ್ರೇರಣೆಯಾಗಿವೆ. ನಿನ್ನ ಈ ಪ್ರಾಮಾಣಿಕ ಶ್ರದ್ಧೆಯಿಂದ ಕೂಡಿದ ಪ್ರಯತ್ನಕ್ಕೆ ಅದೃಷ್ಟವೂ ಕೂಡ ಒಲಿದು ಬರುತ್ತದೆ ಕಂದ. ಮೂಲೆ ಗುಂಪಾಗಿ ನಿರಾಸೆಯಿಂದ ನರಳುತ್ತಾ ಕಣ್ಣೀರಿಗೆ ಶರಣಾಗುವುದಕ್ಕಿಂತ ಕಷ್ಟಪಟ್ಟು ಪ್ರಾಮಾಣಿಕ ಪ್ರಯತ್ನ ಮಾಡು. ಖಂಡಿತ ಗೆಲುವು ನಿನ್ನದಾಗುತ್ತದೆ. ನಿನಗೂ ನಿನ್ನ ಕುಟುಂಬಕ್ಕೂ ಹಾಗೂ ನಿನ್ನ ಸುತ್ತಮುತ್ತ ಇರುವ ಪರಿಸರಕ್ಕೂ ಕೂಡ ನಿನ್ನ ಯೋಚನೆಗಳು ಹಾನಿ ಉಂಟು ಮಾಡದ್ದಾಗಿರಬೇಕು. ನಕಾರಾತ್ಮಕವಾಗಿ, ಹಿಂಸಾತ್ಮಕವಾಗಿ ಮತ್ತು ದ್ವೇಷ, ಮತ್ಸರ, ಮೋಹಗಳಿಂದ ಕೂಡಿರಬಾರದು ನಿನ್ನ ಯೋಚನೆಗಳು, ಯೋಜನೆಗಳು. ಇದರಿಂದ ಅಶಾಂತಿಯೇ ನಿನಗೆ ಜೀವನ ಪೂರ್ತಿ ಸಿಗುತ್ತದೆ, ಜೀವನದುದ್ದಕ್ಕೂ ಕಂದ. ಹಾಗಾಗಿ ಮಗು, ದಿನ ಶುರುವಾದಾಗ ನಿನಗೆ ಬೇಕಾದ ಯೋಜನೆಗಳನ್ನೇ ಮಾಡು. ಬೇಡವಾದ ಯೋಚನೆಗಳನ್ನ ಮಾಡುವುದನ್ನ ನಿಲ್ಲಿಸು. ನಿನಗೆ ಬೇಕಾಗಿರುವ ವಿಚಾರದ ಬಗ್ಗೆ ಯೋಚಿಸು, ಯೋಜಿಸು, ಒಳ್ಳೆಯ ಚಿಂತನೆ ಮಾಡು. ಸಕಾರಾತ್ಮಕ ಚಿಂತನೆಗಳೇ ನಿನ್ನ ಗುರಿಯನ್ನ ಸುಲಭವಾಗಿ ತಲುಪಿಸುವ ಮಾರ್ಗವಾಗಿವೆ. ನಿರಂತರ ಪರಿಶ್ರಮ, ನಂಬಿಕೆ, ಛಲ, ಆತ್ಮವಿಶ್ವಾಸದ ಪ್ರಯತ್ನ, ಧೈರ್ಯ ಇವುಗಳೇ ಎಂದಿಗೂ ಗೆಲುವನ್ನ ತಂದುಕೊಡುತ್ತವೆ ಕಂದ. ಬದುಕಿನ ಪಯಣದಲ್ಲಿ ಒಬ್ಬರಿಗೊಬ್ಬರು ಪ್ರೇರಣೆಗೊಳಿಸಿಕೊಳ್ಳಬೇಕು. ಹಾಗೆ ನೀನು ಇತರರಿಗೂ ಸ್ಫೂರ್ತಿಯಾಗಿ ಪ್ರೇರಣಾತ್ಮಕವಾಗಿ ನಿಲ್ಲಬೇಕು. ಈ ಸಂದೇಶ ಕೇಳುವಂತೆ ಮಾಡು ಕಂದ. ಈ ಸಂದೇಶವನ್ನ ದಿನನಿತ್ಯ ಆಲಿಸು ಕಂದ. ಆಗ ಜೀವನದಲ್ಲಿ ಧೈರ್ಯ, ಶಾಂತಿ, ಸಹನೆಯಿಂದ ಪ್ರಯತ್ನ ಪಡುವ ಸಕಾರಾತ್ಮಕ ಆಲೋಚನೆಗಳು ಮೂಡುತ್ತವೆ. ಫಲ ಖಂಡಿತ ನಿನ್ನದಾಗುತ್ತದೆ. ಹಾಗಾಗಿ ಮೊದಲು ನಿನ್ನ ಹೃದಯಕ್ಕೆ ತಾಳ್ಮೆಯನ್ನ ಕಲಿಸುವ ಮೂಲಕ ನಿನ್ನ ದಿನವನ್ನು ಶುರು ಮಾಡು. ಹಾಗೆ ಒಳ್ಳೆಯ ಚಿಂತನೆಯ ಯೋಜನೆಗಳನ್ನೇ ಮೂಡಿಸಿಕೊಂಡು ನಿನ್ನ ದಿನವನ್ನು ಶುರು ಮಾಡು. ಖಂಡಿತವಾಗಿಯೂ 300 ನಕಾರಾತ್ಮಕ ಆಲೋಚನೆಗಳ ಬದಲು 3 ದೃಢವಾದ ಯೋಚನೆಗಳನ್ನ ಮಾಡಿ, ಚಿಂತನೆಯನ್ನ ಮಾಡಿ, ನಂತರ ಯೋಜಿಸಿ ಅವುಗಳನ್ನ ಫಲದ ರೂಪದಲ್ಲಿ ಪಡೆಯಲು ನಿಶ್ಚಯಿಸು. ಖಂಡಿತ ಅವುಗಳೇ ನಿನ್ನ ಪಾಲಾಗುತ್ತವೆ.
ಮಗು, ಜೀವನವೆಂದರೆ ಹೊಟ್ಟೆ ತುಂಬಿದ ಹಸಿವಲ್ಲ, ಜೀವನದುದ್ದಕ್ಕೂ ನಿನ್ನ ಜೊತೆಯೇ ಸಾಗುವ ನೆನಪು ಕಂದ, ನೆನಪುಗಳ ಪಾಠ ಮಗು. ಕಷ್ಟ ಬಂದಾಗ ಸಹಾಯ ಮಾಡುವವನು ಸಾಮಾನ್ಯ ಮನುಷ್ಯನಲ್ಲ, ಅವನು ಮಾನವೀಯತೆ ಮೌಲ್ಯ ತಿಳಿದ ದೈವಿಕ ಅಂಶ ಹೊಂದಿರುವ ವ್ಯಕ್ತಿಯಾಗಿ ಬದಲಾಗುತ್ತಲೇ ಹೋಗುತ್ತಾನೆ. ಈ ಬ್ರಹ್ಮಾಂಡವು ಕೂಡ ಅವನ ಮನಸ್ಸಿನ ಸ್ಥಿರತೆಯ ಆಲೋಚನೆಗಳಿಗೆ ತಕ್ಕ ಪ್ರತಿಫಲಗಳನ್ನೇ ಸ್ಪಂದಿಸುತ್ತಾ ನೀಡುತ್ತದೆ ಕಂದ. ಹಾಗಾಗಿ ನಾನು ಹೇಳಿದ ಮಾರ್ಗದರ್ಶನದಲ್ಲಿ ನೀನು ದಿನನಿತ್ಯ ಹೋಗು, ಖಂಡಿತವಾಗಿಯೂ ಒಳ್ಳೆಯ ಫಲಗಳನ್ನೇ ಪಡೆಯುತ್ತೀಯ. ಸದಾ ಕಾಲಕ್ಕೂ ನನ್ನ ಆಶೀರ್ವಾದ ಹೇರಳವಾಗಿ ನಿನ್ನನ್ನು ಬಂದು ಸೇರುತ್ತಲೇ ಇರುತ್ತವೆ ಎಂದು ದೃಢವಾಗಿ ನಂಬು. ಅದೇ ಸತ್ಯವಾಗಿ ಬದಲಾಗುತ್ತದೆ. ನಾನು ಸದಾ ಸರ್ವಕಾಲದಲ್ಲೂ ನಿನ್ನ ಜೊತೆಗಿದ್ದೇನೆ. ಭರವಸೆಗಳಿಂದ ನಾನು ಎಂದಿಗೂ ಹಿಂದೆ ಸರಿಯುವುದಿಲ್ಲ ಕಂದ. ನಾನು ಆಗಲೂ ನಿನ್ನ ಕೈಗಳನ್ನ ಗಟ್ಟಿಯಾಗಿ ಹಿಡಿದಿದ್ದೆ, ಈಗಲೂ ಕೂಡ ನಾನು ನಿನ್ನ ಕೈಗಳನ್ನ ಗಟ್ಟಿಯಾಗಿ ಹಿಡಿದಿರುವೆ. ನೀನು ಬಯಸುವ ದಡದ ಯೋಚನೆ ಯೋಜನೆಯನ್ನ ನೀನು ಮಾಡುತ್ತಿರುವೆ. ಆದರೆ ನಾನು ನಿನ್ನ ಮನಸ್ಸಿನಲ್ಲಿ ಸಕಾರಾತ್ಮಕ ಆಲೋಚನೆಗಳನ್ನ ದೃಢಗೊಳಿಸುತ್ತಾ ನಿನ್ನ ಮುಂದೆ ಒಳ್ಳೆಯ ಅವಕಾಶಗಳ ದಾರಿಗಳು ತೆರೆದುಕೊಳ್ಳುವಂತೆ ಮಾಡುತ್ತಿರುವೆ. ಸರ್ವದಾ ಸರ್ವಕಾಲಕ್ಕೂ ನಿನಗೆ ಸಹಾಯ ಮಾಡುತ್ತೇನೆ, ಮಾರ್ಗದರ್ಶನ ಮಾಡುತ್ತೇನೆ. ರಕ್ಷಾ ಕವಚದಲ್ಲಿ ನಿನ್ನನ್ನ ನಿನ್ನ ಕುಟುಂಬವನ್ನ ಸುರಕ್ಷಿತವಾಗಿಟ್ಟುಕೊಂಡಿರುವೆ. ಚಿಂತೆ ಬಿಡು, ಭಯ ಬಿಡು, ಖಂಡಿತವಾಗಿಯೂ ಒಳ್ಳೆಯದೇ ಆಗುತ್ತದೆ, ಶುಭವೇ ಆಗುತ್ತದೆ ಎಂದು ದೃಢವಾಗಿ ನಂಬಿ ಈಗ ಹೇಳು. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.